ಬೇಸಿಗೆ ಕಾಲದಲ್ಲಿ ರಾತ್ರಿ ವೇಳೆ ಒಳ ಉಡುಪು ಹಾಕಿಕೊಳ್ಳದೆ ಮಲಗುವುದರಿಂದ ಆಗುವ ಲಾಭಗಳು ಬಹಳಷ್ಟಿವೆ. ಅಂಡರ್ವೇರಿಗೆ ನಾವು ಹೇಳಹೊರಟಿರುವುದು ನಿಮಗೆ ಸ್ವಲ್ಪ ಇರಿಸು ಮುರಿಸು ಉಂಟು ಮಾಡುವಂತಹ ವಿಷಯ. ಆದರೂ ಇದನ್ನು ಹೇಳಲೇಬೇಕು, ಯಾಕೆಂದರೆ ನಮಗೆ ಆರೋಗ್ಯಕರ ಪ್ರಯೋಜನಗಳು ಇದರಲ್ಲಿ ಅಡಗಿವೆ. ಅಂಡರ್ವೇರ್ ಕುರಿತಾಗಿ ಹೇಳಿದ್ದೇವೆ. ಬೇಸಿಗೆ ಕಾಲದಲ್ಲಿ ಬಿಗುವಾಗಿ ಅಂಡರ್ವೇರ್ ಧರಿಸುವುದರಿಂದ ನಿಮ್ಮ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿದುಕೊಳ್ಳಿ. ರಾತ್ರಿ ವೇಳೆ ಅಂಡರ್ವೇರ್ ಹಾಕಿಕೊಳ್ಳದೆ ಮಲಗುವುದರಿಂದ ಆಗುವ ಲಾಭಗಳು ಬಹಳಷ್ಟಿವೆ. ಹೀಗೆ ಮಲಗುವುದು ಒಳ್ಳೆಯದಂತೆ. ವಿದೇಶಿಯರು ಈ ರೀತಿ ಮಲಗುತ್ತಾರಂತೆ. ಈ ನಿಟ್ಟಿನಲ್ಲಿ ಅಂಡರ್ವೇರ್ ಹಾಕಿಕೊಳ್ಳದೆ ಮಲಗುವುದರಿಂದಾಗುವ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ. ಸ್ನೇಹಿತರೆ, ಬೇಸಿಗೆ ಕಾಲದಲ್ಲಿ ರಾತ್ರಿ ವೇಳೆ ಒಳ ಉಡುಪು ಹಾಕಿಕೊಳ್ಳದೆ ಮಲಗುವುದರಿಂದ
ಪುರುಷರ ಲೈಂಗಿಕ ಸಾಮರ್ಥ್ಯ ಹಾಗೂ ವೀರ್ಯಕಣಗಳ ಸಂಖ್ಯೆ ವೃದ್ಧಿಸುತ್ತದೆ.
ವೀರ್ಯಕಣಗಳು ಆರೋಗ್ಯವಾಗಿರುತ್ತವೆ. ಇದರಿಂದಾಗಿ ಸಂತಾನ ಸಾಫಲ್ಯತೆ ಹೆಚ್ಚುತ್ತದೆ. ಅಂಡರ್ವೇರ್ ಹಾಕಿಕೊಳ್ಳದೆ ಮಲಗುವುದರಿಂದ ಇಡೀ ಶರೀರಕ್ಕೆ ಗಾಳಿ ಸೋಕುತ್ತದೆ. ಇದರಿಂದಾಗಿ ದೇಹ ಸಹಜ ಉಷ್ಣತೆಗೆ ಸೇರುತ್ತದೆ ಹಾಗೂ ಶರೀರದ ಕ್ರಿಯೆಗಳು ಸುಗಮವಾಗಿ ನಡೆಯುತ್ತವೆ. ಮುಖ್ಯವಾಗಿ ಮಹಿಳೆಯರಿಗೆ ಈಸ್ಟ್ ಕೊಂಗಸ್ ಸೋಂಕುಗಳು ಬರುವುದಿಲ್ಲವಂತೆ.
ಇನ್ನು ಶರೀರದಲ್ಲಿರುವ ಹಾರ್ಮೋನುಗಳು ಸರಿಯಾಗಿ ಕೆಲಸ ಮಾಡುತ್ತವೆ.
ವೃದ್ಧಾಪ್ಯದ ಲಕ್ಷಣಗಳು ಹತ್ತಿರಕ್ಕೆ ಬರುವುದಿಲ್ಲ. ಇದರಿಂದಾಗಿ ಯಾವಾಗಲೂ ಯುವಕರಂತೆ ಕಾಣುತ್ತೀರಿ. ಹೀಗೆ ಬೇಸಿಗೆ ಕಾಲದಲ್ಲಿ ರಾತ್ರಿ ವೇಳೆ ಒಳ ಉಡುಪು ಹಾಕಿಕೊಳ್ಳದೆ ಮಲಗುವುದರಿಂದ ಶರೀರಕ್ಕೆ ವಿಶ್ರಾಂತಿ ದೊರೆಯುತ್ತದೆ. ಶರೀರವು ಯಾವಾಗಲೂ ಉತ್ತೇಜಿತವಾಗಿರುತ್ತದೆ, ಉತ್ಸಾಹದಿಂದ ಕೂಡಿರುತ್ತದೆ. ನಿತ್ಯವೂ ಸಂತೋಷದಿಂದ ಇರಬಹುದಂತೆ. ಒತ್ತಡ ಹೆಚ್ಚಿಸುವ ಹಾರ್ಮೋನ್ಗಳು ಮಾಯವಾಗಿ ಯಾವಾಗಲೂ ಸಂತೋಷ ಸ್ಥಿತಿಯಲ್ಲಿರುತ್ತಾರಂತೆ. ಅಂಡರ್ವೇರ್ ಹಾಕಿಕೊಳ್ಳದೆ ಮಲಗುವುದರಿಂದ ಶರೀರವು ಸ್ವೇಚ್ಛೆಯಿಂದಿದ್ದು ಮನಸ್ಸು ಪ್ರಶಾಂತವಾಗಿರುತ್ತದೆ. ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳು ದೂರವಾಗುತ್ತವೆ. ಪೂರ್ತಿ ನಗ್ನವಾಗಿ ದಂಪತಿಗಳು ಮಲಗಿದಲ್ಲಿ ಇಬ್ಬರ ನಡುವೆ ಅನ್ಯೋನ್ಯತೆ ಹೆಚ್ಚಾಗಿ ಲೈಂಗಿಕ ಜೀವನ ಸಂತೃಪ್ತಿಕರವಾಗಿರುತ್ತದೆ.